ಹಾಯ್ ಫ್ರೆಂಡ್ಸ್, ಯಾರೆಲ್ಲ ನನ್ನ ಚಾನಲನ್ನು ನೋಡುತ್ತಿದ್ದೀರಾ, ಪ್ಲೀಸ್ ಸಪೋರ್ಟ್ ಮಾಡಿ. ಕತೆಯು ಇಷ್ಟವಾದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಗಂಡ, ಮೈದುನ ಹಾಗೂ ಮಾವ ಈ ಮೂವರು ಲತಾಳ ಜೊತೆ ಹೇಗೆ ನಡೆದುಕೊಳ್ಳುತ್ತಾರೆ ಅನ್ನುವುದೇ ಈ ಕತೆಯ ವಿಶೇಷ. ಲತಾಳಿಗೆ ಮದುವೆಯಾಗಿ ಎರಡು ವರುಷ. ಹಿರಿಯರು ನೋಡಿ ಕೇಳಿ ಮಾಡಿರುವ ಸಂಬಂಧ. ಮದುವೆಯಾಗಿ ಹೋದ ಗಂಡನ ಮನೆಯಲ್ಲಿ ಅವಳ ಅತ್ತೆ, ಮಾವ ಹಾಗೂ ಮೈದುನ ಜೊತೆಯಲ್ಲಿರುತ್ತಾರೆ. ಲತಾಳ ಗಂಡ ಕೆಲಸಕ್ಕೆ ಹೋಗುತ್ತಿದ್ದ. ಮನೆಗೆ ಬಂದಾಗ ಲತಾಳನ್ನು ಎಲ್ಲ ವಿಷಯದಲ್ಲಿ ಚೆನ್ನಾಗಿ ನೋಡಿಕೊಳ್ಳುತ್ತಿದ್ದ. ಆದರೆ ಮದುವೆಯಾಗಿ ಒಂದು ವರ್ಷದಲ್ಲೇ ತೀರಿಕೊಂಡಿದ್ದ. ದುಃಖದಲ್ಲಿರುವ ಲತಾಳನ್ನು ಮೈದುನನಾದ ಸುರೇಶ ಸಮಾಧಾನ ಮಾಡುತ್ತಿದ್ದ. ಸುರೇಶನ ಅಣ್ಣ ಮದುವೆಯಾದ ನಂತರ ಸುರೇಶ ತಾನು ಕೆಲಸ ಮಾಡುವ ಇನ್ನೊಂದು ಹೊಲದ ಹತ್ತಿರ ಇರುವ ಮನೆಯಲ್ಲಿ ಇರುತ್ತಿದ್ದ. ಏನಾದರೂ ಕೆಲಸ ಇದ್ದಾಗ ಮಾತ್ರ ಮನೆಗೆ ಹೋಗಿ ಬರುತ್ತಿದ್ದ. ಈಗ ಅಣ್ಣ ಹೋದ ಮೇಲೆ ಹೆಚ್ಚಿನ ಸಮಯ ಮನೆಯಲ್ಲೇ ಇರುತ್ತಿದ್ದ. ಲತಾಳಿಗೆ ಸಮಾಧಾನ ಮಾಡುತ್ತಿದ್ದ. ಹಾಗೆ ನೋಡಿದರೆ ಮದುವೆಯಾಗಿ ಬಂದಾಗಲಿಂದಲೂ ಅವನು ಅತ್ತಿಗೆಗೆ ಎಲ್ಲ ಕೆಲಸದಲ್ಲಿ ಸಹಾಯ ಮಾಡುತ್ತಿದ್ದ. ಲತಾಳ ಗಂಡ ಕೆಲಸಕ್ಕೆ ಹೋದಾಗ ಲತಾ ಮನೆಯಲ್ಲಿ ಒಬ್ಬಳೇ ಇರುವಾಗ ಸುರೇಶನ ಜೊತೆ ಚೆನ್ನಾಗಿ ಮಾತನಾಡುತ್ತಿದ್ದಳು. ಅದರಿಂದ ಅವನ ಜೊತೆ ಚೆನ್ನಾಗಿ ಕ್ಲೋಸ್ ಆಗಿದ್ದಳು. ಗಂಡನಿರುವಾಗ ತನಗೆ ಎಲ್ಲ ರೀತಿಯ ಸುಖವನ್ನು ತೋರಿಸುತ್ತಿದ್ದ. ಈಗ ಅವನ ಜೊತೆ ಮಾನಸಿಕವಾಗಿ ಇನ್ನಷ್ಟು ಹತ್ತಿರವಾಗುವ ಮೊದಲೇ ತನ್ನನ್ನು ಬಿಟ್ಟು ಬಹುದೂರ ಹೋಗಿರುವ ಗಂಡನ ಕುರಿತಾಗಿ ಯೋಚಿಸುತ್ತಾ ಮನೆಯಲ್ಲಿ ಕುಳಿತಿರುತ್ತಿದ್ದಳು. ಅತ್ತೆ ಮಾವ ಕೆಲಕಾಲ ತಮ್ಮ ಸೊಸೆಗೆ ಸಮಾಧಾನ ಮಾಡಿ ಸುಮ್ಮನಾದರು. ಆ ನಂತರ ಅವರು ಮನೆಯಿಂದ ಸ್ವಲ್ಪ ದೂರದಲ್ಲಿರುವ ತಮ್ಮ ಹೊಲಕ್ಕೆ ಹೋಗಿ ಕೆಲಸ ಮಾಡುವುದರಲ್ಲಿ ಬ್ಯುಸಿಯಾಗಿರುತ್ತಿದ್ದರು. ಸುರೇಶ್ ಆಗಾಗ ಬಂದು ಲತಾಳಿಗೆ ಸಮಾಧಾನ ಹೇಳುತ್ತಿದ್ದ. ಅವಳಿಗೆ ದುಃಖವನ್ನು ಮರೆಯಲು ಸಹಾಯ ಮಾಡುತ್ತಿದ್ದ. ಅದರಿಂದ ಲತಾ ಅವನ ಜೊತೆ ಸ್ವಲ್ಪ ಜಾಸ್ತಿಯೇ ಕ್ಲೋಸ್ ಆದಳು. ಅವಳಿಗೆ ಸ್ವಲ್ಪ ಬದಲಾವಣೆ ಸಿಗಲಿ ಅಂತ ಅವಳನ್ನು ಹೊರಗಡೆ ಸುತ್ತಾಡಲು ಕರೆದುಕೊಂಡು ಹೋಗುತ್ತಿದ್ದ. ಹಾಗೆ ತಾನು ಇರುವ ಮನೆಗೂ ಕರೆದುಕೊಂಡು ಹೋಗುತ್ತಿದ್ದ. ಹಾಗೆ ಒಮ್ಮೆ ಲತಾ ಮತ್ತು ಸುರೇಶ ಇಬ್ಬರೇ ಸುರೇಶನ ಮನೆಯಲ್ಲಿರುವಾಗ ಗಂಡನಿಲ್ಲದೆ ತುಂಬಾ ಕಷ್ಟ ಆಗುತ್ತಿದೆ ಸುರೇಶ, ಏನು ಮಾಡೋಕು ಮುಂದೆ ದಾರಿಯೇ ತೋಚುತ್ತಿಲ್ಲ ಅಂತ ಅಳುತ್ತಿರುವ ಲತಾಳ ಕಣ್ಣೀರನ್ನು ಒರೆಸುತ್ತಾ ಸಮಾಧಾನ ಮಾಡುತ್ತಿದ್ದ ಸುರೇಶ ತನ್ನ ದುಃಖವನ್ನು ಇನ್ನಷ್ಟು ತೋಡಿಕೊಳ್ಳುತ್ತಾ, ನೀನಿಲ್ಲದಿದ್ದರೆ ನನ್ನ ಗೋಳನ್ನು ಕೇಳುವವರು ಕೂಡ ಯಾರೂ ಇರಲಿಲ್ಲ ಅನ್ನುತ್ತಾ ಸುರೇಶನನ್ನು ತಬ್ಬಿಕೊಂಡು ಅಳುತ್ತಿದ್ದಳು. ಅವಳನ್ನು ಸಮಾಧಾನ ಮಾಡುತ್ತಾ ಸುರೇಶ ಅವಳನ್ನು ಹಾಗೆ ಇನ್ನಷ್ಟು ಹೊತ್ತು ತಬ್ಬಿಕೊಂಡಿದ್ದ. ಅವನಿಗೆ ವಿಶೇಷ ಅನುಭವವಾಯಿತು. ಅವಳ ಸೌಂದರ್ಯ ಈ ಹಿಂದೆಯೂ ಕೂಡ ಅವನ ಕಣ್ಣಿಗೆ ಬಿದ್ದಿತ್ತು. ಆದರೆ ತಪ್ಪು ಅಂತ ಅದನ್ನು ಅಲ್ಲಿಗೆ ಬಿಟ್ಟು ಬಿಡುತ್ತಿದ್ದ. ಈಗ ಅವಳನ್ನು ತಬ್ಬಿಕೊಂಡು ಅಳುವಾಗ ಮನಸ್ಸು ಒಂದು ಕ್ಷಣ ಅವಳ ಜೊತೆ ಎಲ್ಲೆಲ್ಲೋ ಸುತ್ತಾಡಿ ಬಂತು. ಇಬ್ಬರೂ ಒಬ್ಬರನ್ನೊಬ್ಬರು ಬಿಟ್ಟುಕೊಡಲಿಲ್ಲ. ಇದು ಹೀಗೆ ಒಂದೆರಡು ಸಲ ನಡೆಯಿತು. ಆ ನಂತರ ಮಾತುಮಾತಿಗೆ ಇಬ್ಬರು ತಬ್ಬಿಕೊಳ್ಳುವುದು ನಡೆಯುತ್ತಿತ್ತು. ಲತಾಳಿಗೂ ಆ ಸ್ಪರ್ಶ ಇನ್ನಷ್ಟು ಖುಷಿ ಕೊಡುತ್ತಿತ್ತು. ಇಬ್ಬರೂ ಅದನ್ನು ಅನುಭವಿಸೋಕೆ ಸ್ಟಾರ್ಟ್ ಮಾಡಿದಾಗ ಅವರ ನಡುವೆ ಎಲ್ಲವೂ ನಡೆದು ಹೋಗಿತ್ತು. ಆ ದಿನದಿಂದ ಆರಂಭ. ಅತ್ತೆಯ ಮಾವ ಬೆಳಿಗ್ಗೆ ತಿಂಡಿ ಮುಗಿಸಿ ಹೊಲಕ್ಕೆ ಹೋದ ನಂತರ ಏನಾದರೊಂದು ಕೆಲಸ ಇಟ್ಟುಕೊಂಡು ಸುರೇಶ ಮನೆಗೆ ಬಂದು ಲತಾಳ ಜೊತೆ ಎಲ್ಲವನ್ನೂ ಅನುಭವಿಸುತ್ತಿದ್ದ. ಲತಾಳಿಗೂ ಅದು ಇಷ್ಟ ಆಗುತ್ತಿತ್ತು. ಒಂದು ದಿನ ಅತ್ತೆಯ ಮಾವ ಇಬ್ಬರೂ ಹೊಲದಲ್ಲಿ ಕೆಲಸ ಬೇಗ ಮುಗಿಸಿ ಮನೆಗೆ ಬಂದರು. ನೋಡಿದರೆ ಮನೆಯಲ್ಲಿ ಸೊಸೆ ಇರಲಿಲ್ಲ. ಎಲ್ಲಿ ಹೋಗಿರಬಹುದು ಅಂತ ನೋಡೋಕೆ ಸುರೇಶ ಉಳಿದುಕೊಳ್ಳುತ್ತಿದ್ದ ಮನೆಗೆ ಬಂದರು. ಹಾಗೆ ಬಂದಾಗ ಸುರೇಶ ಮತ್ತು ಲತಾ ಇಬ್ಬರು ಸೇರುತ್ತಿದ್ದುದನ್ನು ಕಣ್ಣಾರೆ ನೋಡಿದರು. ಸುರೇಶನನ್ನು ಕರೆದು ಚೆನ್ನಾಗಿ ಬೈದರು. ನಿನಗೆ ಬೇರೆ ಯಾರೂ ಸಿಗಲಿಲ್ಲವಾ? ಅವಳ ವಯಸ್ಸೇನು, ನಿನ್ನ ವಯಸ್ಸೇನು? ನೀವು ಈ ರೀತಿ ಮಾಡುವುದು ಹೊರಗಿನವರಿಗೆ ಯಾರಿಗಾದರೂ ತಿಳಿದರೆ ನಮ್ಮ ಮರ್ಯಾದೆ ಏನಾಗಬೇಡ. ಊರಲ್ಲಿ ನಾವು ತಲೆ ಎತ್ತಿ ತಿರುಗಾಡೋಕೆ ಆಗುತ್ತಾ ಅಂತ ಕೇಳಿದರು. ಅಲ್ವೇ, ನಿನ್ನ ಬುದ್ಧಿಗಾದರೂ ಏನಾಗಿತ್ತು ಅಂತ ಲತಾಳನ್ನು ಜರೆದರು. ಅವಳು ಅಳುತ್ತ ಒಂದು ಮೂಲೆಯಲ್ಲಿ ಕುಳಿತಿದ್ದಳು. ಸುರೇಶನಿಗೆ, ನೀನು ಅವಳನ್ನು ಬಿಟ್ಟು ಬಿಡು, ಅದು ತಪ್ಪು. ನಿನಗೆ ಒಳ್ಳೆಯ ಹುಡುಗಿಯನ್ನು ಹುಡುಕಿ ನಾವು ಮದುವೆ ಮಾಡುತ್ತೇವೆ ಅಂದರು. ಆಗ ಸುರೇಶ್, ಅಮ್ಮ, ನೀನು ಎಷ್ಟು ಹುಡುಕಿದರೂ ಇಂತಹ ಹುಡುಗಿ ಸಿಗೋದೇ ಇಲ್ಲ. ನಾನು ಇವಳನ್ನು ಕೈ ಬಿಡುವುದಿಲ್ಲ. ನಾನು ಈಗಾಗಲೇ ಇವಳನ್ನು ಮದುವೆ ಆಗುವ ಮನಸ್ಸು ಮಾಡಿದ್ದೇನೆ ಅಂದ. ಆಗ ಅವನಮ್ಮ ತನ್ನ ಗಂಡನ ಕಡೆ ತಿರುಗಿ, ಇವರು ಮದುವೆ ಕೂಡ ಆಗ್ತಾರಂತೆ ರೀ ಅಂತ ಹಣೆ ಬಡಿದುಕೊಳ್ಳುತ್ತಿದ್ದಳು. ಆಗ ಸುರೇಶನ ಅಪ್ಪ ತನ್ನ ಹೆಂಡತಿಯನ್ನು ಪಕ್ಕಕ್ಕೆ ಕರೆದುಕೊಂಡು ಹೋಗಿ, ಅವರು ಈಗಾಗಲೇ ತುಂಬಾ ಮುಂದೆ ಹೋಗಿ ಬಿಟ್ಟಿದ್ದಾರೆ. ಅವರಿಗೆ ಈಗ ಏನು ಹೇಳಿದರೂ ಪ್ರಯೋಜನವಿಲ್ಲ, ನಾವು ಬೇಡ ಅಂದರೆ ಅವರು ಇನ್ನೇನಾದರೂ ಮಾಡಿಕೊಂಡರೆ ಕಷ್ಟ. ಮೊದಲೇ ಹಿರಿಯ ಮಗನನ್ನು ಕಳೆದುಕೊಂಡು ದುಃಖದಲ್ಲಿದ್ದೇವೆ. ಇರುವ ಇನ್ನೊಬ್ಬ ಮಗನನ್ನು ಕೂಡ ದೂರ ಮಾಡಿಕೊಳ್ಳೋಣ ಅಂತ ಹೇಳಿಯ ಹೇಗೆ? ಅದಕ್ಕಾಗಿ ನಾನೊಂದು ಆಲೋಚನೆ ಮಾಡಿದ್ದೇನೆ. ಸ್ವಲ್ಪ ದಿನ ಇವರನ್ನು ಹೀಗೆ ಬಿಟ್ಟು ಬಿಡೋಣ. ಸ್ವಲ್ಪ ದಿನ ಅದರ ರುಚಿ ಕಡಿಮೆಯಾದ ಮೇಲೆ ಇಬ್ಬರನ್ನು ನಿಧಾನಕ್ಕೆ ಬೇರೆ ಮಾಡಿದರಾಯ್ತು ಅಂದನು. ಏನೋ ನಮ್ಮ ಹಿರಿಯ ಮಗ ಬದುಕುತ್ತಿದ್ದರೆ ಇಂತಹ ಸ್ಥಿತಿ ಬರುತ್ತಿರಲಿಲ್ಲ ಅಂತ ಗಂಡನ ಮಾತಿಗೆ ಒಪ್ಪಿಕೊಂಡು ಸುಮ್ಮನಾದಳು. ನಿಜ ಹೇಳಬೇಕೆಂದರೆ ಮಾವನಿಗೂ ಕೂಡ ಸೊಸೆಯ ಸೌಂದರ್ಯದ ಮೇಲೆ ಕಣ್ಣು ಬಿದ್ದಿತ್ತು. ಈಗ ಅವಳು ಇಬ್ಬರ ಜೊತೆ ಸುಖ ನೋಡಿದ್ದಾಳೆ ಅಂತ ತಿಳಿದ ಮೇಲೆ ಅವಳನ್ನು ತಾನೂ ಕೂಡ ಒಲಿಸಿಕೊಳ್ಳಬಹುದೇನೋ ಅನ್ನುವ ದುರಾಲೋಚನೆಯೊಂದು ಮನಸ್ಸಲ್ಲಿ ಮೂಡಿತು. ಲತಾ ನೋಡೋಕೆ ತುಂಬಾ ಸುಂದರವಾಗಿದ್ದಳು. ಹೇಗಾದರೂ ಮಾಡಿ ತಾನೂ ಕೂಡ ಒಮ್ಮೆ ಅವಳನ್ನು ಸೇರಬೇಕು ಅಂತ ಅಂದುಕೊಂಡನು. ಮಗನನ್ನು ಕರೆದು, ಆದದ್ದೇನೋ ಆಯ್ತು, ನೀನು ಅವಳನ್ನು ಈ ಮನೆಯಲ್ಲಿ ಇರಿಸಿಕೊಂಡರೆ ಚೆನ್ನಾಗಿರಲ್ಲ, ಅವಳು ನಮ್ಮ ಜೊತೆ ನಮ್ಮ ಮನೆಯಲ್ಲೇ ಇರಲಿ, ನಾವು ಅವಳನ್ನು ಚೆನ್ನಾಗಿ ನೋಡಿಕೊಳ್ತವೆ. ನೀನು ಹೇಗಿದ್ದರೂ ಆಗಾಗ ಮನೆಗೆ ಬಂದು ಹೋಗ್ತಾ ಇರ್ತೀಯಲ್ವಾ, ನೋಡೋರಿಗೂ ನೀವಿಬ್ಬರೂ ಈ ಮನೆಯಲ್ಲಿದ್ದರೆ ಚೆನ್ನಾಗಿ ಕಾಣೋಲ್ಲ ಅಂದನು. ಆಗ ಸುರೇಶ, ನೀವು ಅವಳನ್ನು ಎಷ್ಟು ಚೆನ್ನಾಗಿ ನೋಡಿಕೊಳ್ತೀರಾ ಅಂತ ನನಗೆ ಗೊತ್ತು. ಅಣ್ಣ ಹೋದ ಮೇಲೆ ಅವಳನ್ನು ನೀವು ಕೇಳ್ತಾನೇ ಇರಲಿಲ್ಲ. ನೀವು ಅವಳನ್ನು ಚೆನ್ನಾಗಿ ನೋಡಿಕೊಂಡಿದ್ದರೆ ಅವಳ್ಯಾಕೆ ನನ್ನ ಜೊತೆ ಬರೋಕೆ ಒಪ್ಪಿಕೊಳ್ತಿದ್ದು? ನಿಮ್ಮನ್ನು ನಾನು ನಂಬೋಲ್ಲ ಅಂದ. ಆಮೇಲೆ ಅವನ ಅಮ್ಮ ಹತ್ತಿರ ಬಂದು, ಲೇ, ನಮಗೂ ಕೂಡ ವಯಸ್ಸಾಯ್ತಲ್ವಾ, ಅವಳು ನಮ್ಮ ಜೊತೆನೇ ಇರ್ಲಿ. ಮೊದಲೇ ನಿನಗೆ ಆತುರ ಜಾಸ್ತಿ, ಅವಳ ಜೊತೆ ಇದ್ದು ಇನ್ನೇನು ಕಷ್ಟ ಕೊಡ್ತೀಯೋ ಗೊತ್ತಿಲ್ಲ ಒತ್ತಾಯಿಸಿದಾಗ ಒಪ್ಪಿಕೊಂಡು ಅವಳನ್ನು ಅಪ್ಪ ಅಮ್ಮರ ಜೊತೆ ಕಳುಹಿಸಿಕೊಟ್ಟ. ಹಾಗೆ ಅತ್ತೆ ಮಾವರ ಜೊತೆ ಲತಾ ತನ್ನ ಮನೆಗೆ ಹೋದಳು. ಮನೆಗೆ ಹೋಗಿ ಸ್ನಾನ ಮುಗಿಸಿ ತನ್ನ ಬೆಡ್ರೂಮಿಗೆ ಹೋಗಿ ಕುಳಿತಳು ಲತಾ. ಗಂಡನ ನೆನಪಾಗಿ ಒಮ್ಮೆ ಅಳುತ್ತ ಕುಳಿತಳು. ಈ ಕಡೆಯಲ್ಲಿ ಮಾವ ಕಿಟಕಿಯಿಂದ ತನ್ನ ಸೊಸೆಯನ್ನು ಗಮನಿಸುತ್ತಿದ್ದ. ಸ್ವಲ್ಪ ಹೊತ್ತಲ್ಲಿ ನಿಧಾನಕ್ಕೆ ಬಾಗಿಲನ್ನು ತೆರೆದು ಒಳಕ್ಕೆ ಹೋದ. ಸೊಸೆಯ ಹೆಗಲ ಮೇಲೆ ಕೈ ಇಟ್ಟ. ಅತ್ತೆ ಬಂದಿರಬಹುದೆಂದು ಲತಾ ಒಮ್ಮೆ ಹಿಂದೆ ತಿರುಗಿ ನೋಡಿದಳು. ಅದು ಮಾವ ಅಂತ ತಿಳಿದಾಗ ಒಮ್ಮೆ ಕಂಗಾಲಾಗಿ ನೋಡಿದಳು. ಗಂಡನ ನೆನಪಾಗಿ ಅಳುತ್ತಿದ್ದೀಯಾ, ಅವನನ್ನು ಮರೆತು ಬಿಡು. ಈಗ ಹೇಗಿದ್ದರೂ ಸುರೇಶ ಸಿಕ್ಕಿದ್ದನಲ್ಲ, ಅವನ ಜೊತೆ ಪಟ್ಟಿರುವ ಸುಖವನ್ನು ನೆನಪು ಮಾಡಿಕೊಂಡು ಇರು, ದುಃಖ ಬೇಡ ಅಂತ ಸಮಾಧಾನ ಮಾಡಿದನು. ಅವಳ ತಲೆಯ ಮೇಲೆ ಕೈ ಸವರುತ್ತ ಅವಳ ಪಕ್ಕದಲ್ಲಿ ಕುಳಿತುಕೊಂಡನು. ಅವಳ ಅಂದವನ್ನು ಒಮ್ಮೆಲೆ ಗಮನಿಸುತ್ತಾ ಮನಸ್ಸಲ್ಲೇ ಅಂದುಕೊಂಡನು, ಎಷ್ಟು ಚೆನ್ನಾಗಿದ್ದಾಳೆ, ಅದಕ್ಕೆ ಅಲ್ವಾ ನನ್ನ ಇಬ್ಬರು ಮಕ್ಕಳು ಇವಳ ಹಿಂದೆ ಬಿದ್ದದ್ದು ಅಂತ. ಹಾಗೆ ಯೋಚಿಸುತ್ತಾ ಅವಳ ಹತ್ತಿರಕ್ಕೆ ಸರಿಯುತ್ತಿದ್ದ.
ಲತಾಗೆ ಅದು ಕಷ್ಟವೆನಿಸಿ ಸ್ವಲ್ಪ ದೂರ ಸರಿಯುತ್ತಿದ್ದಳು. ಅಷ್ಟರಲ್ಲಿ ಹೊರಗಡೆಯಿಂದ ಅತ್ತೆ ಏನ್ರಿ ಎಲ್ಲಿದ್ದೀರಾ ಅಂತ ಕರೆಯುತ್ತಿದ್ದಳು. ಅದನ್ನು ಕೇಳಿಸಿಕೊಂಡು ಅವಳಿಗೆ ಏನಾದ್ರೂ ತಿಂದು ಸಮಾಧಾನ ಮಾಡಿಕೋ ಅಂತ ಹೇಳಿ ಅಲ್ಲಿಂದ ಹೊರಗಡೆ ಬಂದ. ಲತಾಳ ರೂಮಿನಿಂದ ಹೊಯಾರಾಗದೆ ಬಂದ ಗಂಡನನ್ನು ಕಂಡು, ನೀವು ಅವಳ ರೂಮಿಗೆ ಯಾಕೆ ಹೋಗಿದ್ರಿ ಅಂತ ಕೋಪದಲ್ಲಿ ಗಂಡನನ್ನ ಕೇಳಿದಳು ಅತ್ತೆ. ಪಾಪ, ಅವಳು ಬೇರೆಯವಳಲ್ವಲ್ಲ, ಏನಾದ್ರೂ ತಿನ್ನು ಅಂತ ಹೇಳೋಕೆ ಹೋಗಿದ್ದೆ ಅಂದ. ಅವಳಿಗೆ ಬೇಕಾದ್ರೆ ಅವಳೇ ತಿಂತಾಳೆ, ನೀವು ಬನ್ನಿ, ನಾವು ಸ್ವಲ್ಪ ಮಲಗೋಣ, ತುಂಬಾ ದಿನ ಆಯಿತು ಅಂದಳು. ಆಯಿತು ನಡಿ ಅಂತ ಇಬ್ಬರೂ ಅವರ ರೂಮಿನೊಳಕ್ಕೆ ಹೋದರು. ಈ ಕಡೆ ಸುರೇಶ್ ಲತಾಗೆ ಫೋನ್ ಮಾಡಿದ. ಅಮ್ಮ ಅಪ್ಪ ನಿನ್ನನ್ನು ಚೆನ್ನಾಗಿ ನೋಡಿಕೊಳ್ತಾರಾ ಅಂತ ಕೇಳಿದ. ಹೌದು ಅಂತ ಹೇಳಿದಳು. ಏನಾದ್ರೂ ತಿಂದೆಯಾ ಅಂತ ಕೇಳಿದ. ಇನ್ನೂ ಇಲ್ಲ ಅಂದಳು. ಸ್ವಲ್ಪ ಹೊತ್ತು ಹಾಗೆ ಮಾತನಾಡುತ್ತಾ, ಸರಿ ನೀನು ಊಟ ಮಾಡಿ ಮಲ್ನೋ ಅಂತ ಕಾಲ್ ಕಟ್ ಮಾಡಿದನು. ಮರುದಿನ ಬೆಳಿಗ್ಗೆ ಲತಾಳ ಅತ್ತೆಗೆ ಅವರ ಅಮ್ಮನ ಮನೆಯಿಂದ ಕಾಲ್ ಬಂತು. ಅವರ ತಂಗಿಗೆ ಹುಷಾರಿಲ್ಲ ಅಂತ. ಆಗ ಅತ್ತೆ ತನ್ನ ಗಂಡನನ್ನು ಕರೆದು, ಏನ್ರಿ ನಾವು ಅರ್ಜೆಂಟ್ ಆಗಿ ಊರಿಗೆ ಹೋಗಬೇಕಾಗಿದೆ, ನನ್ನ ತಂಗಿಗೆ ಹುಷಾರಿಲ್ವಂತೆ, ಬೇಗ ರೆಡಿ ಆಗಿ ಅಂದಳು. ಆಗ ಮಾವ, ಇಲ್ಲ ಕಣೆ, ಅಷ್ಟು ದೂರ ಪ್ರಯಾಣ ಮಾಡೋಕೆ ನಂಗೆ ಆಗಲ್ಲ, ನೀನೊಬ್ಬಳೇ ಹೋಗಿ ಬರ್ತೀಯ ಅಂತ ಹೇಳಿದ. ಸರಿ ಅಂತ ಅತ್ತೆ ಒಬ್ಬರೇ ಊರಿಗೆ ಹೊರಟಳು. ಈಗ ಮನೆಯಲ್ಲಿ ಮಾವ ಮತ್ತು ಸೊಸೆ ಇಬ್ಬರು ಮಾತ್ರ. ಒಳ್ಳೆಯ ಅವಕಾಶ ಅಂತ ಸೊಸೆಯನ್ನು ಕರೆದು ಒಮ್ಮೆಟ್ ಮಾಡಿಕೊಂಡು ಬರಲು ಹೇಳಿದ. ಲತಾ ಒಮ್ಮೆಟ್ ಮಾಡಿಕೊಂಡು ಮಾವನ ರೂಮಿಗೆ ಹೋಗಿ ಕೊಟ್ಟಳು. ತುಂಬಾ ಚೆನ್ನಾಗಿದೆ, ನೀನು ತಿಂದೆಯಾ ಅಂತ ಕೇಳಿದ. ಇಲ್ಲ, ಸ್ವಲ್ಪ ಹೊತ್ತು ಬಿಟ್ಟು ತಿಂತೇನೆ ಅಂತ ಅವಳ ರೂಮಿಗೆ ಹೋಗಿ ಕುಳಿತುಕೊಂಡಳು. ಹೊರಗಡೆ ಚೆನ್ನಾಗಿ ಮಳೆ ಸುರಿಯುತ್ತಿತ್ತು. ಈ ಕಡೆ ಮಾವ ಒಮ್ಮೆಟ್ ತಿನ್ನುತ್ತಾ ಕಪಾಟಿನಲ್ಲಿದ್ದ ಮದ್ಯದ ಬಾಟಲಿ ಒಂದನ್ನು ಹೊರಕ್ಕೆ ತೆಗೆದು ಕುಡಿಯುತ್ತ ಕುಳಿತ. ಸ್ವಲ್ಪ ಹೊತ್ತಿನ ನಂತರ ಲತಾಳ ನೆನಪಾಗಿ ಅವಳ ರೂಮಿನತ್ತ ನಡೆದ. ಲತಾ ಅಂತ ಕರೆದ. ಏನು ಮಾವ, ಏನಾದ್ರೂ ಬೇಕಾ ಅಂತ ಕೇಳಿದಳು. ಹಸಿವಾಗ್ತಿದೆ ಅಂತ ಹೇಳಿದ. ಇರಿ, ಏನಾದ್ರೂ ತಿಂಡಿ ಮಾಡಿಕೊಂಡು ಬರ್ತೇನೆ ಅಂದಳು.
ಬೇಡ, ನನಗೆ ಬೇಕಾದದ್ದು ಆ ತಿಂಡಿಯಲ್ಲ, ಈ ತಿಂಡಿ ಅಂತ ಅವಳ ಕಡೆ ಕೈ ತೋರಿಸಿ ಬೆಡ್ ಕಡೆ ನೋಡಿದನು. ಏನ್ ಮಾವ ನೀವ್ ಹೇಳ್ತಾ ಇರೋದು ಅಂತ ಭಯದಿಂದ ಕೇಳಿದಳು. ಏನೇ, ನೀನು ನನ್ನ ದೊಡ್ಡ ಮಗನ ಹಸಿವನ್ನು ತೀರಿಸಿದ್ದೆ, ನನ್ನ ಸಣ್ಣ ಮಗನ ಹಸಿವನ್ನು ತೀರಿಸಿದ್ದೀಯಾ, ಈಗ ನನ್ನ ಹಸಿವನ್ನು ತೀರಿಸೋಕೆ ಕಷ್ಟಾನ ಅಂತ ಕೇಳಿದ. ಮಾವ, ನೀವು ಈಗ ಕುಡಿದಿದ್ದೀರಾ, ಮಲಗಿಕೊಳ್ಳಿ, ಬೆಳಿಗ್ಗೆ ಮಾತಾಡೋಣ ಅಂದಳು. ಆದರೆ ಮಾವ ಮಾತು ಕೇಳುತ್ತಿಲ್ಲ. ಅವಳನ್ನು ತಬ್ಬಿಕೊಳ್ಳೋಕೆ ಹೋದ. ಅವಳು ಬೇಡ ಅನ್ನುತ್ತಾ ದೂರ ಸರಿಯುತ್ತಿದ್ದಳು. ನನಗೆ ತುಂಬಾ ಹಸಿವಾಗಿದೆ ಪೀಸ್ ಅಂತ ಮಾವ ಅವಳ ಹಿಂದೆ ಹೋಗುತ್ತಿದ್ದ. ನಿಮ್ಮ ಹಸಿವನ್ನು ತೀರಿಸೋಕೆ ಅತ್ತೆ ಇದ್ದಾರೆ, ಅವರ ಹತ್ತಿರ ಹೋಗಿ ಅಂದಳು. ಆದರೂ ಬಿಡದೆ ಒತ್ತಾಯ ಮಾಡುತ್ತಾ ಅವಳನ್ನು ತಬ್ಬಿಕೊಂಡನು. ಇಬ್ಬರ ನಡುವೆ ಎಲ್ಲವೂ ನಡೆದು ಹೋಯಿತು. ಏನು ಮಾವ, ನೀವು ನನ್ನ ಜೊತೆ ಈ ರೀತಿ ಮಾಡುವುದು ಸರಿಯಲ್ಲ ಅಂದಳು. ಏನೇ, ನೀನು ನನಗೆ ನೀತಿ ಪಾಠ ಮಾಡ್ತೀಯ? ನನ್ನ ಕಿರಿಯ ಮಗನ ಜೊತೆ ಇರುವಾಗ ನಿನ್ನ ಈ ನೀತಿ ಎಲ್ಲಿ ಹೋಗಿತ್ತು? ಅದು ತಪ್ಪಲ್ವಾ? ಏನೋ ಪತಿವ್ರತೆಯ ಹಾಗೆ ಮಾತಾಡ್ತೀಯ. ನಿನ್ನ ದೃಷ್ಟಿಯಲ್ಲಿ ಅದು ತಪ್ಪಲ್ಲ ಅಂದರೆ ಇದು ಕೂಡ ತಪ್ಪಲ್ಲ ಅಂತ ಹೇಳಿದನು. ಹಾಗೆ ತನ್ನ ಆಸೆಯನ್ನೆಲ್ಲ ತೀರಿಸಿಕೊಂಡ ನಂತರ ತನ್ನ ರೂಮಿಗೆ ಹೋಗಿ ಮಲಗಿಕೊಂಡನು. ಲತಾ ಹಾಗೆ ಅಳುತ್ತ ಮಲಗಿಕೊಂಡಳು. ಸುರೇಶ ಕಾಲ್ ಮಾಡಿದ. ಲತಾ ಫೋನ್ ತೆಗೆದುಕೊಳ್ಳಲಿಲ್ಲ. ಪದೇ ಪದೇ ಕಾಲ್ ಮಾಡಿದಾಗ ಫೋನ್ ರಿಸೀವ್ ಮಾಡಿದಳು. ಆದರೆ ಮಾತನಾಡಲಿಲ್ಲ, ಅಳುತ್ತಿದ್ದಳು. ಏನಾಯ್ತು ಅಂತ ಸುರೇಶ್ ಕೇಳಿದ. ನಾನು ಇಲ್ಲಿ ಇರೋದಿಲ್ಲ, ಅದಕ್ಕೆ ಕಾರಣ ಕೂಡ ಕೇಳಬೇಡ, ದಯವಿಟ್ಟು ನನ್ನನ್ನು ಇಲ್ಲಿಂದ ಕರೆದುಕೊಂಡು ಹೋಗು ಅಂತ ಕೇಳಿಕೊಂಡಳು. ನನಗೆ ಗೊತ್ತು, ಅಮ್ಮ ಅಪ್ಪ ನಿನ್ನನ್ನು ಸರಿಯಾಗಿ ನೋಡಿಕೊಳ್ಳೋಲ್ಲ. ಮೈನಾನು ಬೆಳಿಗ್ಗೆ ಬಂದು ನಿನ್ನನ್ನು ಕರೆದುಕೊಂಡು ಹೋಗೇನೆ ಅಂತ ಹೇಳಿದ. ಅಷ್ಟರಲ್ಲಿ ಮಾವ ಇನ್ನೊಮ್ಮೆ ಬಂದು ತನಗೆ ಹಸಿವಾಗ್ತಿದೆ ಅಂದ. ಲತಾಗೆ ಬೇರೆ ದಾರಿ ಇರಲಿಲ್ಲ. ಬೆಳಿಗ್ಗೆ ಸುರೇಶ ಬಂದು ಅಮ್ಮ ಎಲ್ಲಿ ಅಂತ ಲತಾಳನ್ನು ಕೇಳಿದ. ಅವರು ತಮ್ಮ ಅಮ್ಮನ ಮನೆಗೆ ಹೋಗಿದ್ದಾರೆ ಅಂದಳು. ಸರಿ, ನೀನು ಬಟ್ಟೆ ಪ್ಯಾಕ್ ಮಾಡಿಕೋ, ನಾವು ಹೊರಡೋಣ ಅಂತ ಹೇಳಿ ಬಾತ್ರೂಮಿಗೆ ಹೋದ. ಲತಾ ಕಣ್ಣೀರಿಡುತ್ತ ಬಟ್ಟೆ ಪ್ಯಾಕ್ ಮಾಡುತ್ತಿದ್ದಳು. ಆಗ ಮಾವ ಮತ್ತೊಮ್ಮೆ ಸೊಸೆಯ ರೂಮಿಗೆ ಹೋಗಿ ಅವಳ ಭುಜದ ಮೇಲೆ ಕೈ ಇಟ್ಟರು. ಲತಾ ಅಸಹ್ಯವಾಗಿ ಅವನ ಕೈಯನ್ನು ದೂರ ತಳ್ಳಿದಳು. ನಿನ್ನೆ ನೀನು ಕೊಟ್ಟ ಸುಖ ನಾನು ಯಾವತ್ತೂ ಮರೆಯುವುದಿಲ್ಲ, ಹಾಗಂತ ನೀನು ಇದನ್ನು ಸುರೇಶನಿಗೆ ಹೇಳಿದರೆ ನಿನ್ನ ಜೀವನವೇ ಹಾಳಾಗಿ ಹೋಗುತ್ತದೆ.
ನಡೆದುದನ್ನೆಲ್ಲ ಮರೆತು ಅವನ ಜೊತೆ ಚೆನ್ನಾಗಿ ಬಾಳು ಅಂದನು. ಸುರೇಶ ಲತಾಳನ್ನು ಕರೆದುಕೊಂಡು ಹೊರಟ. ಸ್ನೇಹಿತರೆ, ಕತೆ ಕೇಳಿದ್ದಕ್ಕೆ ಧನ್ಯವಾದಗಳು. ದಯವಿಟ್ಟು ಲೈಕ್ ಮಾಡಿ, ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ, ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ಕಥೆಯಲ್ಲಿ ಮತ್ತೆ ಸಿಗೋಣ. ಧನ್ಯವಾದಗಳು.